ಕಲಬುರಗಿಯ ಜಿಮ್ಸ್ ಆಸ್ಪತ್ರೆಯಲ್ಲಿ ಸಾರ್ವಜನಿಕರ ರಕ್ತ ಹಿಂಡುವ ಕೆಲಸ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ ಎನ್ನುವಂಥ ಆರೋಪಗಳು ಕೇಳಿಬಂದಿದೆ. ಒಂದು ರೋಗಿಗೆ ಚಿಕಿತ್ಸೆ ನೀಡಲು ವಾರಗಟ್ಟಲೆ ಅಲೆದಾಡಿಸ್ತಾರಂತೆ. ಮೇಲೆ ಹೋಗು, ಕೆಳಗೆ ಹೋಗು, ಅಲ್ಲಿ ಹೋಗು, ಇಲ್ಲಿ ಹೋಗು, ಒಂದು ವಾರ ಬಿಟ್ವಾ, 2 ದಿನ ಬಿಟ್ವಾ, ಹೀಗೆ ಸಂಬಂಧ ಇಲ್ಲದ ಪ್ರಶ್ನೆಗಳನ್ನು ಕೇಳಿ ರೋಗಿಗಳ ಜೊತೆ ಚೆಲ್ಲಾಟವನ್ನು ಆಡ್ತಿದ್ದಾರೆ ಸಿಬ್ಬಂದಿಗಳು. ಇವರು ನೀಡಿದ ದಿನಾಂಕ ಮತ್ತು ವಾರದ ಒಳಗಡೆ ರೋಗಿಗಳು ಚಿಕಿತ್ಸೆ ಬೇಕಾದರೆ ಎಲ್ಲಿ ಹೋಗಬೇಕು, ತುರ್ತು ಚಿಕಿತ್ಸೆ ಇದ್ದರೆ ಡಾಕ್ಟರ್ ಬರೆದುಕೊಟ್ಟ ವಾರದವರೆಗೆ ಕಾಯಬೇಕಾ, ಅಷ್ಟರಲ್ಲಿ ರೋಗಿಗಳ ಪ್ರಾಣಕ್ಕೆ ಏನಾದರೂ ಕುತ್ತು ಉಂಟಾದರೆ ಅದಕ್ಕೆ ಹೊಣೆಗಾರರು ಯಾರು ಎನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಇಲ್ಲಿ ಹಣ ಕೊಟ್ಟರೆ ಕೆಲಸ ಆಗುತ್ತೆ, ಇಲ್ಲ ಅಂದರೆ ಆಗೋದಿಲ್ಲ. ಗರ್ಭಿಣಿ ಮಹಿಳೆಯರಿಗೆ ಬಾತ್ರೂಮ್ನಲ್ಲಿ ಹೆರಿಗೆ ಆಗಿದೆ, ಇಷ್ಟೆಲ್ಲ ರೋಗಿಗಳ ಮೇಲೆ ದೌರ್ಜನ್ಯಗಳು ಆಗ್ತಾ ಇದ್ರೂ ಕೂಡ ಸಂಬಂಧಪಟ್ಟ ಇಲಾಖೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ ಎನ್ನುವಂಥ ಪ್ರಶ್ನೆ ಈಗ ಮೂಡ್ತಾ ಇದೆ. ವೈದ್ಯರನ್ನ ಜೀವಂತ ದೇವರು ಅಂತ ಕಾಣ್ತಾರೆ, ಆದರೆ ಇಲ್ಲಿ ವೈದ್ಯರು ಯಮ ಸ್ವರೂಪಿಗಳಾಗಿದ್ದಾರೆ ರೋಗಿಗಳ ಪಾಲಿಗೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇಂತಹ ವೈದ್ಯಕೀಯ ಸಿಬ್ಬಂದಿಗಳ ಮೇಲೆ, ಇಂತಹ ವೈದ್ಯರ ಮೇಲೆ ಕಠಿಣವಾದ ಕಾನೂನು ಕ್ರಮವನ್ನು ತೆಗೆದುಕೊಳ್ಬೇಕು. ಆಸ್ಪತ್ರೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಬೇಗ ಎಚ್ಚೆತ್ತುಕೊಳ್ಬೇಕು. ಜಿಮ್ಸ್ ಆಸ್ಪತ್ರೆಯಲ್ಲಿ ನಡೀತಾ ಇರುವಂತಹ ರೋಗಿಗಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯದ ವಿರುದ್ಧ ಈಗ ಕ್ರಮವನ್ನು ಕೈಗೊಳ್ಳಬೇಕು. ಜಿಲ್ಲಾಧಿಕಾರಿಗಳು ಹಾಗೆ ಕನ್ನಡಪರ ಸಂಘಟನೆಗಳ ಮೂಲಕ ಹೋರಾಟವನ್ನು ಮಾಡಬೇಕಾಗುತ್ತದೆ ಎನ್ನುವಂಥ ಎಚ್ಚರಿಕೆಯನ್ನ ರೋಗಿಗಳು ನೀಡಿದ್ದಾರೆ. ವರದಿ ಶಂಕರಗೌಡ ಹಚ್ಚಡದ್, ಕಲಬುರಗಿ.
ಮಾಡ್ಕೊಂಬಂದ್ರಿ ಮಾಡಲ್ಲ, ನಾಳೆ ಬರ್ರಿ, ಸರ್ವರ್ ಇಲ್ಲ.
ರೊಕ್ಕ ರೊಕ್ಕ ಕೊಟ್ರೇ ಮಾಡ್ತೀರಿ, ಇಲ್ಲಂದಿಲ್ಲ ಅಂತಾರೆ.
ಇಲ್ಲ ಅಂದ್ರೆ ಇಲ್ಲ ಹತ್ರ ಸರ್ವರ್ ಇಲ್ಲ, ನಾಳೆ ಬರ್ರಿ, ಹೆಚ್ಚಿಗೆ ರೊಕ್ಕ ಕೊಡು ಮಾಡ್ಕೊಡ್ತೀವಿ ಅಂತಾರೆ.
ಸರ್ವರ್ ಇಲ್ಲ ನಮ್ಮಲ್ಲಿ. ಅದು 2000 ಕೊಡ್ರಿ ಮಾಡ್ತೀವಿ, ಈಗೇ ಕೊಡ್ತೀವಿ ಚೀಟಿ ಅಂತ.
ಎರಡು
2000ಕ್ಕೆ ಸರ್ವರ್ ಬರ್ತದ, ಇದು ಕಮ್ಮಿ ಬಿಲ್ ಆದ್ರೆ ಸರ್ವರ್ ಬರಲ್ಲ.
ಇದಕ್ಕೆ ಬರಲ್ಲ. ಆಧಾರ್ ಕಾರ್ಡ್ ಅದು ಹಚ್ಕೊಂಡು ಹೋಗಿ ಸರ್ ಬಲ್ಲಿ ಸಹಿ ಮಾಡಿಸ್ಕೊಂಬಂದೀವ್ರಿ.
ಹಾಂ ರೀ.
ಮಾಡಿಸ್ಕೊಂಬಂದದಂದ್ರೆ ಅದು ಸರ್ವರ್ ಬರ್ಲತ್ತ. ಇದು ಏನದ 2000 ಕೊಟ್ಟರೆ ಸರ್ವರ್ ಬರ್ತದಂತ.
ಚಂತನ ಉಪವಾಸ ಕುಂತು ಹೋಗಿವ್ರಿ ನಿನ್ನೆ.
ಎಷ್ಟು ದಿನ ಐತ್ರಿ ಬಂದರು?
ನಾವು ನಿನ್ನೆ ಬಂದೀವ್ರಿ, ನಿನ್ನ ಚಂತನ 10ಕ್ಕೆ ಬಂದು ಇಲ್ಲೇ ನಿಂತು ಮನೆಗೆ ಹೋಗಿವ್ರಿ, ಊರಿಗೆ ಜವ್ರಿಗೆ ದಿನ್ರಿ. ಮತ್ತೆ
ಜವರಿ ನಿಂತು ಬಂದಿರಿ, ಎರಡು ನಿನ್ನೆ ಬಂದು ನಿಂತು ಮತ್ತೆ ವಾಪಸ್ ಹೋಗಿರಿ, ಇವಾಗ ಏನೂ ಆಗಿಲ್ಲ ರೀ.
ಏನು ಕೆಲಸ ಇಲ್ರಿ, ಏನು ಕೆಲಸ ಇಲ್ರಿ.
ಇವತ್ತು ಬಂದಿರಿ, ಇನ್ನೂ ಏನೂ ಆಗಿಲ್ಲ ರೀ.
ಇವತ್ತಿನ ಅವ್ರು 10ಕ್ಕೆ ಬರ್ತೀವಿ, 10ಕ್ಕೆ ಕುಂದಿರ್ತೀವಿ ಅಲ್ಲಿ ಮಾಡ್ಲಾಕ, 10ಕ್ಕೆ ಬರ್ರಿ ಅಂತಾರ.
ಅವ್ರು 10ಕ್ಕೆ ಬರ್ರಿ ಅಂತ ಹೇಳ್ಯಾರ.
ಅದದ್ ಬಿಟ್ಟು ಈಗ ಏನಂತಾರ, ಸರ್ವರೇ ಇಲ್ಲ ಈಗ, ಸರ್ವರ್ ಇಲ್ಲ ಈಗ.
ರೊಕ್ಕ ಕೊಡ್ರಿ,
ಒಟ್ಟ ಏನು ಕೇಳಿದ್ರು ಸರ್ವರ್ ಇಲ್ಲ, ರೊಕ್ಕ ಕೊಟ್ರೆ ಸರ್ವರ್ ಬರ್ತದೆ ರೀ.
ಸರ್ವರ್ ಇಲ್ಲ, ಸರ್ವರ್ ಬರ್ತದ.
ದುಡ್ಡು ಕೊಟ್ರೆ ಸರ್ವರ್ ಬರ್ತದೆ.
ಹೆಂಗೆ ಹೇಳ್ತಾರ ನೋಡ್ರಿ ಅವ್ರು ಹೆಣ್ಮಕ್ಳು ಕೂತು ಗೌರ್ಮೆಂಟ್ ಪಗಾರ ತಿಂತಾರ, ಮಾಡ್ಲಕ್ಕ ಏನ್ ಬ್ಯಾಲಿ ಬಂದದ ಗೌರ್ಮೆಂಟ್.
ಕೇಳ್ಬೇಕ್ರಿ ಅವ್ರಿಗೆ, ನೀವು ಗೌರ್ಮೆಂಟ್ ಪಗಾರ ತೋತಿರಲ್ರಿ, ಏ ಕೆಲಸ ಮಾಡಕ್ಕಿದ್ದೀರಾ ಏನಿದ್ದೀರಿ ಕೇಳ್ಬೇಕ್ರಿ.
ಏ ಸರ್ವರ್ ಇಲ್ಲ, ಸರ್ವರ್ ಇಲ್ಲ, ಏನ್ ಮಾಡಮ್ಮ, ಸರ್ವರ್ ಇಲ್ಲ
ಸರ್ವರ್ ಇಲ್ಲ, ನಾ ಏನು ಮಾಡಮ್? ಸರ್ವರ್ ಇಲ್ಲ, ನಾ ಏನು ಮಾಡಮ್? ಹೋರಿ
ಮತ್ತೆ
ಅಂತಾರ.
ಹೋರಿ ಅಂತಾರ್ರಿ.
ಕೇಳ್ಬೇಕ್ರಿ, ರೊಕ್ಕ ಕೊಟ್ರೆ ಸರ್ವರ್ ಹೆಂಗೆ ಬರ್ತದಂತ.
ನೀನು ಜಗಳಾಡ್ಯಾವ ನಾವು.
ಸರ್ವರ ಇದು ರೊಕ್ಕ ಕೊಟ್ಟದ್ ಇದು ಬೇರೆ ಅದ, ಅದು ಬೇರೆ ಅದ.
ಹಾಂ ರೀ.
ಅದು ಗೌರ್ಮೆಂಟ್ ಕಳ್ಳಿಂದ ಬಂದದ್ದು ಸಹಿ ಮಾಡಿ ಕೊಟ್ಟಾರ. ಇದು ಏನು ಆಧಾರ್ ಕಾರ್ಡ್ ಹಚ್ಚಿರ ಅದು ಬರವಲ್ದು ಸರ್ವರ, ಅದು ಬರವಲ್ದು ಗೌರ್ಮೆಂಟ್ ಕಲ್ಲಿಂದು ತಂದಿರಲ್ಲ ನೀವು, ಅದು ಬರವಲ್ದು.
ಬಡವ್ರ ಅಂತವ್ರ ಕಮ್ಮಿ ಬಿಲ್ ಮಾಡಿ ಸರ್ ಒಬ್ಬ ಬರ್ದು ಕೊಟ್ಟನಂದ್ರೆ ಇವ್ರು ಮಾಡಲ್ಲ ನೋಡ್ರಿ.
ಇದು 2000 ಕಟ್ರಿ, ಈಗ ಕೊಡ್ತೀವಿ ಚೀಟಿ.
ಈಗ ಸರ್ವರ್ ಇಲ್ಲ ಅಂದ್ರೆ ಮ್ಯಾನಲ್ವರೇ ಮಾಡೋಕ್ರು.
ಇದು ಚೀಟಿ ಈಗ ಕೊಡ್ತೀವಿ ರೀ, 2000 ತೊಗೊಂಡ್ರಿ ಈಗ ಕೊಡ್ತೀವಿ ಚೀಟಿ ಅಂತಾರ್ರಿ.
2000 ಕೊಟ್ಟು ಬರ್ರಿ, ಸದ್ಯ ಕೊಡ್ತಾರೆ.
ಮತ್ತೆ ಹ್ಯಾ ಮಾಡ್ತೀರಿ? ನಾವು ಬಂದಿರ್ತೀವಿ ರೀ ದೂರ್ಲಿಂದ.
ಅದ್ರ 1000 ರೂಪಾಯಿ ಕೊಟ್ರೆ ಅಂತ ಏನಿಲ್ಲ.
ಏನ್ರಿ ನೀನು ಚಂದ ಪೇಷಂಟು
ಏನಾಗ್ಯದ್ರಿ ಪೇಷಂಟ್ ರೀ?
ಸೊಪ್ಪು ಹೊಟ್ಯಾಗ ಗುಳ್ಳಿ ಆಗ್ಯಾವ್ರಿ ಕಳ್ಳಿಂದು.
ಅವ್ರಿಗೆ ಜರ ಗರ್ಭಕೋಶದ ಮೇಲೆ ಗುಳ್ಳಿ ಆಗ್ಯಾವ್ರಿ.
ಗರ್ಭಕೋಶ
ಹ್ಞೂ, ಗುಳ್ಳಿ ಆಗ್ಯಾವ್ರಿ. ಅದು ಸಿಟಿ ಕ್ಯಾನಿಂಗ್ ಮಾಡ್ಸಂದಾರ್ರಿ.
ಹಾಂ ಹಾಂ.
ಸಿಟಿ ಕ್ಯಾನಿಂಗ್ ಮಾಡ್ಸಂದಾರ. ಬಂದು ನೀನು ಚಂದನ ಕುಂತು ಹೋಗಿರಿ ಸರ್, ಒಂದು ಕೆಲಸ ಆಗಿಲ್ಲ.
ಕಟ್ಟಿಗತ್ಲೆ ಇಬ್ರು ಮೂವರು ಬಂದು ಕುಂತು ಹೋಗಿ ಕೆಲಸ
ಆ ಸ್ಕ್ಯಾನಿಂಗ್ ಮಾಡಿಸ್ಲಕ್ಕ ಇಷ್ಟೊಂದು ಓಡ್ಸಾಡ್ತಾ ಇದ್ದಾರೆ. ನೀವು ತಿರ್ಗಾಡ್ಲಿಕ್ಕೆ ರೊಕ್ಕ ಖರ್ಚಾಗಿರ್, ಹೊರಗೆ ಹೋಗಿದ್ರೆ ಇಷ್ಟೊತ್ತಿಗೆ ಆಗಿ ಹೋಗ್ತಿತ್ತು ರೀ.
ಇದು ಒಂದು ಕ್ಯಾನಿಂಗ್ ಹಾಂ ಆಗಿ ಹೋಗ್ತೈತ್ರಿ.
ಆಗೋತೈತಿ.
ಅದೇ ಇಲ್ಲಿ ತಿರ್ಗಾಡೋದು 500 ರೂಪಾಯಿ ಖರ್ಚು ಮಾಡೋದು, ಎಲ್ಲರೂ ಅಲ್ಲೇ ಹೊರಗೆ ಹೋಗಿದ್ರೆ ಹಾಗೆ
ಸ್ವಲ್ಪ ಗರೀಬ್ ಇದ್ದೀವಿ,
ಹೊರಗಾದ್ರೆ
ಹೋಗ್ತಿತ್ತಲ್ರಿ.
ಆಗಿ ಹೋಗ್ತೈತ್ರಿ.
ಆತೈತಲ್ರಿ.
ಗರೀಬ್ ಇದ್ದೀವಿ ರೀ, ಬಡವ್ರು ಇದ್ದೀವಿ,
ಸ್ವಲ್ಪ ಬಡವ್ರ
ಗರೀಬ್
ಅಷ್ಟು ರೊಕ್ಕ
ಸಲಕ ಇಲ್ಲಿ
ಇದ್ದಿದೆ ಅಂತೇಳಿ ಇಲ್ಲಿ
ಕೊಡೋದು ಆಗಲ್ಲ.
ಬಂದೈತಿ ನೋಡ್ರಿ.
ಬಂದಿದ್ದಕ್ಕೆ ಇವರು ನಿಮ್ದು
ಹಿಂಗೆ ಆಟ
ಹಾಂ ಹಾಂ, ಅದೇ
ಸಮಯ ವರ್ತ್ ಮಾಡತ್ತಾರೆ.
ಆಡಿಸ್ಲಾಗತ್ತಾರ್ರಿ ಅವ್ರು, ಆಟ ಆಡಿಸ್ಲಾಗತ್ತಾರ.
ನೋಡ್ರಿ ಸರ್. ಹಾಂ, ಗರೀಬ್ ಇದ್ದೀವಿ ಅಂತ ಬಂದೀವಿ ರೀ ನಾವು. ಅಲ್ಲಿ 4-5 ಸಾವಿರ ಕೊಡೋದು, ಇಲ್ಲೇ ಒಂದ್ ಜರ ಹಾಂ ಕಡಿಮೆ ಆಗ್ತದಲ್ಲ ಅಂತ ನಾವು ಬಂದೀವಿ ರೀ ಸರ್.
ನಾವು ನೌಕರಿ ಮಂದಿ ಇದ್ದೇವು ಅಂದ್ರೆ ಚಲೋ ಇದ್ದೇವು ಅಂದ್ರೆ ನಾವ್ ಯಾಕೆ ಇಲ್ಲಿ ಬರ್ತಿದ್ದೇವ್ರಿ?
ಹಾಂ, ಬಂದ್ರೆ ಹಿಂಗೆ ಓಡಿಸಿ ಆಡ್ತಾರೆ ರೀ ನಮಗೆ.
ಕಿವ್ಯಾಗ ಹಾಕ್ಯಲ್ರಿ,
ಅವ್ರ ಮೇಲೆ ಅಧಿಕಾರಿಗಳ್ನು ಯಾರೂ ಬಂದು ಹೋಗಲ್ಲೇನ್ರಿ?
ಯಾರು ಬಂದು ಹೋಗಿಲ್ರಿ, ಯಾರು ಕೇಳೇ ಇಲ್ರಿ ಅದು,
ಯಾರು ಬರಲ್ರಿ. ಅವ್ರ ಅಧಿಕಾರ ಆರ ಏನು ಸತ್ತಾರ್ರಿ ಅವ್ರು.
ಯಾರೂ ಬರೋಲ್ಲ ರೀ.
ಯಾರು ಬಂದಿಲ್ರಿ.
ಬಾಯಾಗ ಮಣ್ಣು. ಈ ಸರ್ಕಾರ ದವಾಖಾನೆ ಹಿಂಗೆ ಅದು ಬಿಡ್ರಿ, ಎಲ್ಲ ತಿಲ್ಲಕ್ಕೆ ಬಿದ್ದಾವ ಮಂದಿ.
ನಿನ್ನೆ ಚಂತನ ಓಡಾಡಿ ಓಡಾಡಿ ಹೋಗೀವ್ರಿ. ಹಾಂ, ಚಂತನ ಸುಮ್ಮನೆ ನೋಡ್ರಿ, ಊಟ ಇಲ್ಲ ಉಗುಚಿಲ್ಲ, ಬಂದು ಕುಂತು ನೀನು ಕುಂತು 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 ಹೋಗಿವ್ರಿ.
ನಮ್ಮಂಥ ಬಡವ್ರು ಚಲೋ ಅದ ಸಸ್ತ ಅದ ಅಂತ ಬಂದಂಗೆ
ಊಟ ಇಲ್ಲಿ ಊಟನೂ ಕೊಡಲ್ಲ ರೀ.
ಹಾಂ, ಉಪವಾಸ ವನವಾಸ ಇಲ್ರಿ, ಊಟನೂ ಕೊಟ್ಟಿಲ್ರಿ, ಏನೂ ಕೊಟ್ಟಿಲ್ರಿ.
ಏನು ಕೊಡ್ತಾರ್ರಿ ಸರ ಇಲ್ಲಿ ಊಟ? ಏನು ಕೊಡ್ತಾರ್ರಿ?
ಹಾಂ, ಹ್ಯಾಂಗ್ರಿ ಉಪವಾಸ ವನವಾಸ ಚಂತನ ಕುಂತು ಹೋಗಿರು, ಒಂದು ಕೆಲಸ ಆಗಿಲ್ರಿ. ಬಡವ್ರು ಗರೀಬ್ರು ಹೆಂಗೆ ಮಾಡ್ಬೇಕ್ರಿ ಸರ್ ಈಗ?
ಅಷ್ಟು ದೂರಿಂದ ಬರ್ತೀವ್ರಿ, ಮತ್ತು ಆಟೋಕ್ಕೆ ರೊಕ್ಕ ಬಡ್ದು ಬರ್ಬೇಕು, ಮತ್ತು ಆ ಕಡೆ ಬಸ್ಸಿಗೆ ನಾವು ಅದು ಒಂದು ಟಿಕೆಟ್ ಇದ್ರು ರೊಕ್ಕ ಬಡಿಯಬೇಕ್ರಿ ನಾವು.
ಹಾಂ, ASI ಹಾಸ್ಪಿಟಲ್ದಾಗ ಇದು ಆಪ್ರೇಷನ್ ಮಾಡ್ತೀನಿ ಅಂದಾರ್ರಿ ಅವಿಗೆ ರೀ.
ಹಾಂ ರೀ, ಹಾಂ ರೀ,
ASI ಹಾಸ್ಪಿಟಲ್ದಾಗ ರೀ ಆಪ್ರೇಷನ್ ಮಾಡ್ತೀನಿ ಅಂದಾರ್ರಿ.
ಅವ್ರು ಚಲೋ ರೀ ಅಲ್ಲಿ ಡಾಕ್ಟ್ರುಗಳು ASIದಾಗ.
ಅದು ಸಿಟಿ ಕ್ಯಾನಿಂಗ್ದಾಗ ಗೊತ್ತಾಗ್ತದಮ್ಮ, ಗುಳಿ ಏನು ದೊಡ್ಡ ಅವ ಸಣ್ಣ ಅವ ಒಂದು ಮಾಡಿಸೀವ್ರಿ ಅಲ್ಲಿ ಜೋರ್ಗ್ಯಾಗ.
ಹಾಂ ರೀ.
ಅದ್ರಾಗ ಗೊತ್ತಾಗಲ್ಲ, ಸಿಟಿ ಕ್ಯಾನಿಂಗ್ದಾಗ ಗೊತ್ತಾಗ್ತದ. ಸಿಟಿ ಕ್ಯಾನಿಂಗ್ ಮಾಡಿಸ್ಕೊಂಬರ್ರಿ, ಸರ್ಕಾರ ದವಾಖಾನ್ಯಾಗ ಅದ, ಹೋಗಿ ಮಾಡಿಸ್ಕೊಂಬರ್ರಿ ಅಮ್ಮ, ನಮ್ಮ ದವಾಖಾನ್ಯಾಗ ಇಲ್ಲ, ಇದ್ರೆ ಇಲ್ಲೇ ಮಾಡಿಸ್ತಿದ್ದೆವು, ಇಲ್ಲ ಅಂತ ಹೇಳಿದಳ್ರಿ ಮೇಡಮ್.
ಅದು ಒಂದು ಸ್ಕ್ಯಾನಿಂಗ್ 2 ದಿನ ಐತ್ರಿ. ನೀವು
2 ದಿನ ಆಯ್ತು ನೋಡ್ರಿ, ಒಂದು ಕ್ಯಾನಿಗೆ 2 ದಿನ
2 ದಿನ ಆಯ್ತು ರೀ ಸರ,
ಅರ್ಧ ಗಂಟೆ ಒಂದು ತಾಸು ಕೆಲಸಕ್ಕೆ 2 ದಿನ ಐತಿ,
2 ದಿನ ಆಯ್ತು
ಕೆಲ್ಸಕ್ಕೆ ರೀ 2 ದಿನ ಆಯ್ತು ರೀ.
ಇನ್ನೂ ಆಗ್ತಾ ಇಲ್ಲ ನಿಮ್ಮ ಕೆಲಸ.
ಆಗ್ತಾ ಇಲ್ಲ.
ಬಿಲ್ ಆಗ್ಯದ ಸ್ಕ್ಯಾನೇ ಮಾಡಲ್ಲ.
ಹಾಂ ಹಾಂ ಮಾಡ್ತೀರಿ ಸರ್.
ಅದು ಬಿಲ್ ಮಾಡಿ ಕೊಟ್ಟಾರ್ರಿ, 2000 ಬಿಲ್ ಮಾಡಿ ಕೊಟ್ರಿ ಸರ್ ಅಂದ. 2000 ಯಾವ ಮಾಡಿ ಕೊಟ್ರೆ ಬಡವ್ರು ಅಂತೀರಿ ನಿಮ್ಗೆ, ನಾವು ಬಿಲ್ ಹಾಕಿ ಕೊಡ್ತೀನಿ ಬರ್ರಿ ಅಂತ ಹೇಳ್ಕೆ ಕಮ್ಮು ಮಾಡಿಕೆ ಬಿಲ್ ಹಾಕಿ ಕೊಟ್ಟದಕ್ಕೆ ಅವ್ರು ಮಾಡಲಾಗ್ಯಾರ.
ಅಲ್ಲಿ ಸರ್ ಬಿಲ್ ಹಾಕಿ ಕೊಟ್ಟಾರ್ರಿ. ಇವ್ರು
ಡಾಕ್ಟ್ರ್ ಕಮ್ಮು ಮಾಡಿ ಹಾಕಿ
ಹ್ಞೂ
ಫಸ್ಟಿಗೆ 4000
ಕೊಟ್ಟಾರ್ರಿ.
ರೀ.
ಹೇಳಿದ್ರಂತ್ರಿ, ಫಸ್ಟಿಗೆ 4000 ಹೇಳಿದ್ರಂತ್ರಿ. ಬಂದು ಕೇಳೋಣ ತಕ್ಷಣ ನಾವು ಹಳ್ಳಿಗಳದ್ರ ಗೊತ್ತಾಗಲ್ರಿ, ಬಂದು ನಿಂತೀವಿ. ಹಾಂ, ಕೇಳೋಣ 4000 ಆತದಮ್ಮ, 4000 ಅಂದ್ರೆ ಆತದ, 4000 ಅಂತ ಆಮೇಲೆ 2000 ಆತದ ಅಂದ್ರಂತೆ. ಅಂದ್ಗಳನ್ನೇ ಅಲ್ಲಿ ಸರ್ ಬಲ್ಲಿ ಹೋಗಿ ಅದು ಆಧಾರ್ ಕಾರ್ಡ್ ಜಿರಾಕ್ಸ್ ಮಾಡಿಸ್ಕೊಂಬಂದು, ರೇಷನ್ ಕಾರ್ಡ್ ಜಿರಾಕ್ಸ್ ಮಾಡಿಸ್ಕೊಂಬಂದು ಸರ್ ಕೈಲೇ ಇದು ಚುಟ್ಟಿ ತೊಗೊಂಡೋಗಿ ಸರ್ ಅಂದ್ರೆ ಸಹಿ ಮಾಡಿ ಕೊಟ್ಟನ್ರಿ. ಕೊಟ್ಟಗಳ ಇಲ್ಲಿ ಬಂದು ನಿಂತೀವಿ, ಸರ್ವರ್ ಇಲ್ಲ ಅಂತ
ನೀವು ಅಲ್ಲಿ ಪಾಳೆ ನಿಂತು ನಿಂತು ಬಂದು ಇಲ್ಲಿ ಕೂತೀರಿ ಸಾಕಾಗಿ.
ಇಲ್ಲಿ ಕೂತೀವಿ ನೋಡ್ರಿ.
ಸಾಕಾಗಿ ಕುಂತೀವ್ರಿ ಸರ್. ನಿನ್ನೆ ನೋಡಿಲ್ರಿ ಸರ, ನಿನ್ನೆ ಭಾಳ ಹೈರಾಣ ರೀ.
ನಿನ್ನೆ ಚಂದನ ಕುಂತು ಹೋಗಿರಿ, ಮಳೆ ಬರ್ಲಾಕತ್ತದ.
ಕೆಳಗ ಮ್ಯಾಲ 3 ನಂಬರ್ಗೆ ಹೋಗು, 5 ನಂಬರ್ಗೆ ಹೋಗು, ಅಲ್ಲಿ ಏನ ಇದು 50 ನಂಬರ್ ಅಂತ ರೀ, 50 ನಂಬರ್ಗೆ ಹೋಗು, ಅಲ್ಲಿ ಮ್ಯಾಲ 3 ಅಂತಸ್ಗೆ ಹೋಗು, 3 ಅಂತಸ್ತು ಏರು ಇಳಿದು ಏರು ಇಳಿದು ಕಾಲು ಮೊಳಕಾಲು ಬ್ಯಾನ್ ಆಗ್ಯಾವ.
ಇಲ್ಲಿ 3-4 ಸಲ ಮ್ಯಾಗ ತಳಗ ಮ್ಯಾಲ ತಳಗ ಓಡಾಡಿ ಅಂತ ಇಂಥ ದವಾಖಾನೆ ಬೆಳೆ ದಾರಿ.
ಏನು ಮಾಡ್ಬೇಕು?
ಬರೇ ಸರ್ವರ್ ಇಲ್ಲ ಅಂತಲೇ ಹೇಳ್ತಾರೆ.
ನಿನ್ನೆ ಹೊತ್ತೆ ಹೋಗ್ಯಾವ್ರಿ ಸರ, ಸರ್ವರ ಇಲ್ಲ ಅಂದಾರ.
ನಿನ್ನೆಯಿಂದ ಬಂದಿರೇನ್ರಿ ನೀವು?
ನಿನ್ನೆನೆ ಬಂದೀವ್ರಿ ನಾವು. ಜನ ಅಂದ್ರೆ ಎಷ್ಟು ಜಾತ್ರೆ ಇದ್ದಂಗ 3 ತನ ಪಾಳಿ.
ಮ್ಯಾಕ್ ಹೋಗೋದು ತೆಳಕ್ ಬರೋದು, ಮ್ಯಾಕ್ ಹೋಗೋದು ತೆಳಕ್ ಬರೋದು.
ಸರ್ವರ್ ಇಲ್ಲ, ಸರ್ವರ್ ಇಲ್ಲ, 4 ಗಂಟೆಗೆ ಬಾ, 3 ಗಂಟೆಗೆ ಬಾ, 2 ಗಂಟೆಗೆ ಬಾ. ಕ್ಯೂನು ಅಲ್ಲಿ ಹಿಡಿದು ಇಲ್ಲಿ ತನಕ ನಿಂತಿರುತ್ತೆ. ಯಾರೋ ರೆಸ್ಪಾನ್ಸ್ ತಗೋತಾ ಇಲ್ಲ ಯಾರು.
ಎಲ್ಲಿಂದ ಬಂದಿರಣ್ಣ?
ನಾವು ಇದರಿಂದ ಬಂದು ಅಫ್ಜಲ್ಪುರ ತಾಲೂಕಿಂದ ಬಂದೇವಣ್ಣ.
ಅಫ್ಜಲ್ಪುರ ತಾಲೂಕಿಂದ.
ಇಲ್ಲಿ ಯಾರ್ಯಾರು ಯಾವ ಸ್ಟೇಟಿಂದ ಇದ್ದಾರೆ, ಬೇರೆ ಬೇರೆ ಇದು ಇದ್ದಾರೆ, ಜಿಲ್ಲಾ ತಾಲೂಕಿನಿಂದ.
ತುಂಬಾ ಜನ ಹಳ್ಳಿಗಳಿಂದಾನೇ ಬಂದಿರ್ತಾರೆ. ಹಳ್ಳಿಗಳು ಬಂದು ನಿಮ್ಗೆ ಸರಿಯಾದ ಸಮಯಕ್ಕೆ ಸ್ಪಂದನೆ ಮಾಡಲ್ಲ.
ಹಾಂ, ಎಲ್ಲರೂ ಇಲ್ಲೆಲ್ಲ ಬಡವರೇ ಬರೋದು. ಇದ್ರ ಬಗ್ಗೆ ಯಾರು ಏನು ಕೇರ್ ತಗೊಂತ ಇಲ್ಲ. ನೋಡಿ, ಇಲ್ಲಿ ಲೈನ್ ಇಲ್ಲಿ ಹಿಡಿದು ಅಲ್ಲಿ ತನಕ ನಿಂತೈತೆ.
ಡೌನ್ ಅಂತ ಹೇಳ್ತಾರೆ ಸರ್.
ಸರ್ವರ್ ಡೌನ್ ಅಂತ ಹೇಳ್ತಾರೆ. ನೀವು ಎಷ್ಟು ದಿನ ಆಯ್ತ್ರಿ ಬಂದು?
ನಾವು 2 ದಿನ ಆಯ್ತು ತಿರುಗಾಡಕತ್ತಿದ್ದೆ. ನಾನು ಅಫ್ಜಲ್ಪುರ ತಾಲೂಕು ನಿಲ್ಲೂರಲ್ಲಿ.
ಅಫ್ಜಲ್ಪುರ ತಾಲೂಕು.
ಅಲ್ಲಿಂದ ಬಂದು 2 ದಿನ ಆಯ್ತು ರೀ. ಸರ್ವರ್ ಇಲ್ಲ, ಸರ್ವರ್.
2 ದಿನದಿಂದ ಬರೀ ಸರ್ವರ್ ರೀಸನ್ನೇ ಹೇಳ್ತಾರೆ. ಅದು ಬಿಟ್ಟರೆ ಕೆಲಸ ಮಾಡಲ್ಲಾಗ್ಯಾರ.